ನಿನ್ನೆ ರಾಜ್ಯಕ್ಕೆ amit shah ರವರ ಆಗಮನ ಆಗಿತ್ತು. ಆ ಸಂದರ್ಭದಲ್ಲಿ ಬರ ಅಧ್ಯಯನ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿ ಕಾಂಗ್ರೆಸ್ಗೆ ಟಕ್ಕರನ್ನ ಕೂಡ ಕೊಟ್ಟಿದ್ರು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಂದಾಯ ಸಚಿವ krishna byre gowda ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಆ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
Karnataka ಕ್ಕೆ ಹಿಂದೆಂದೂ ಕಂಡು ಕೇಳರಿಯದ ಭೀಕರ ಬರಗಾಲ ಬಂದು ಒಕ್ಕರಿಸಿದೆ. ಅತ್ತ ಮಳೆ ಇಲ್ಲದೆ ಕೃಷಿ ಜಮೀನೆಲ್ಲ ಬೆಂಗಾಡಾಗಿದ್ರೆ ಇತ್ತ ಹನಿ ನೀರಿಗೂ ಪರದಾಟ ಶುರುವಾಗಿದೆ. ಮೊದಲೇ ಮಳೆ ಇಲ್ಲ, ಬೆಳೆ ಕೈಗೆ ಬಂದಿಲ್ಲ. ಕೇಂದ್ರದಿಂದ ಬರಬೇಕಿದ್ದ ಬೆಳೆ ಪರಿಹಾರವೂ ಬರದೆ ರೈತರು ರೊಚ್ಚಿಗೆದ್ದಿದ್ದಾರೆ. ಬೆಳಗಾವಿಯಲ್ಲಂತೂ ರೈತರು ಬೆಂಕಿ ಚೆಂಡಾಗಿದ್ರು. ಅತ್ತ ಬ್ಯಾಂಕ್ ಖಾತೆಗೆ ಯಾವಾಗ ಬರ ಪರಿಹಾರ ಹಣ ಬರುತ್ತೆ ಅಂತ ರೈತರು ಕಾದು ಕುಳಿತಿದ್ರೆ, ಇತ್ತ ರಾಜ್ಯದ ಕಾಂಗ್ರೆಸ್ ಮತ್ತು ಕೇಂದ್ರದ ಬಿಜೆಪಿ ಸರ್ಕಾರಗಳ ನಡುವೆ ಬರ ಪರಿಹಾರದ ಬಡಿವಾಟ ಶುರುವಾಗಿದೆ. ಕಾಂಗ್ರೆಸ್ ಬಿಜೆಪಿ ನಡುವೆ ಬರ ಬಡಿದಾಟ, ಪ್ರಮಾಣ ಮಾಡುವಂತೆ ಶಾಗೆ ಪಂತಾಹ್ವಾನ. ಹೌದು, lok sabha ಚುನಾವಣೆಯ ಅಖಾಡದಲ್ಲಿ ಈಗ ಆಣೆ ಪ್ರಮಾಣದ ಪಾಲಿಟಿಕ್ಸ್ ಶುರುವಾಗಿದೆ. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೆದ ಸಮಾವೇಶದಲ್ಲಿ ಮಾತನಾಡಿದ್ದ amit shah, ಸಿದ್ದರಾಮಯ್ಯ ಮತ್ತು ಡಿಕೆಶಿ ಕುರ್ಚಿ ಕದನದಲ್ಲಿ ರಾಜ್ಯದ ಹಿತ ಮರೆತಿದ್ದಾರೆ, ಬರ ಪರಿಹಾರದ ಪ್ರಸ್ತಾವನೆ ಸಲ್ಲಿಕೆಯಲ್ಲೂ 3 ತಿಂಗಳು ವಿಳಂಬ ಮಾಡಿದ್ದಾರೆ ಅಂತ ಕುಟುಕಿದ್ರು.
यहां पर जो सरकार बनी है वो सरकार Karnataka के हित में, डेवलपमेंट के हित में काम नहीं कर रही। मुख्यमंत्री और उप मुख्यमंत्री हर रोज एक अपनी कुर्सी बचाने में लगा है और दूसरा कुर्सी छीनने में लगा है। किसी को Karnataka की जनता का ध्यान नहीं है। Karnataka में सूखा है, केंद्र सरकार को प्रस्ताव भेजते भेजते 3 महीना लेट कर दिया।
ಇನ್ನು amit shah ಆರೋಪಕ್ಕೆ ಕಾಂಗ್ರೆಸ್ ಪಡೆ ಕೆರಳಿದೆ. amit shah ಎಲೆಕ್ಷನ್ಗಾಗಿ ಸುಳ್ಳು ಹೇಳಿದ್ದಾರೆ, ಅವರು ಸತ್ಯವಂತರಾಗಿದ್ರೆ ಆಣೆ ಪ್ರಮಾಣಕ್ಕೆ ಬರಲಿ ಅಂತ krishna byre gowda ಸವಾಲು ಹಾಕಿದ್ದಾರೆ.
ಸುಳ್ಳು ಹೇಳ್ತಾ ಇರ್ತಕ್ಕಂಥದ್ದು Karnataka ದ ಜನಗಳಿಗೆ ಮಾಡ್ತಾ ಇರ್ತಕ್ಕಂಥ ಮೋಸ. ನಾನು ಇವತ್ತು ನೇರವಾಗಿ ಮಾನ್ಯ ಗೃಹ ಸಚಿವರಿಗೆ ಸವಾಲಾಗ್ತಾ ಇದ್ದೇನೆ. ನಾವು ತಮ್ಮನ್ನ ಡಿಸೆಂಬರ್ 20ನೇ ತಾರೀಕು ಭೇಟಿಯಾದಾಗ ಡಿಸೆಂಬರ್ 23ನೇ ತಾರೀಕು ನಾವು HLC ಸಭೆಯನ್ನ ಮಾಡಿ ಅಂತಿಮ ತೀರ್ಮಾನ ತೆಗೆದುಕೊಳ್ತೇವೆ ಅಂತೇಳಿ ನೀವು ನಮ್ಮ ಮುಖ್ಯಮಂತ್ರಿಗೆ ಮಾತು ಕೊಟ್ಟಿದ್ರಾ ಇಲ್ಲವಾ?
ಒಟ್ಟಾರೆ ಮತ ಸಂಗ್ರಾಮಕ್ಕೆ ದಿನ ಹತ್ತಿರವಾಗ್ತಾ ಇದ್ದಂತೆ ಬಿಜೆಪಿ ಕಾಂಗ್ರೆಸ್ ನಡುವೆ ದಿನಕ್ಕೊಂದು ಹೊಸ ವಿಚಾರಕ್ಕೆ ಮಾತಿನ ಕದನ ಪ್ರಾರಂಭವಾಗ್ತಾ ಇದೆ. ಇದೀಗ ಬರ ಪರಿಹಾರದ ವಿಚಾರವಾಗಿ ಸಂಗ್ರಾಮ ಶುರುವಾಗಿದೆ. News desk, Republic Kannada.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂಥ ವಿಜಯ್ ಈಗ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ಈಗ ಚುನಾವಣೆಯ ವಿಚಾರವಾಗಿ ಸಾಕಷ್ಟು ಗಮನಿಸ್ತಾ ಇದ್ವಿ, ಆದರೆ ಈಗ ಬರ ಪರಿಹಾರದ ವಿಚಾರವಾಗಿ ಫೈಟ್ ತಾರಕಕ್ಕೇರ್ತಾ ಇದೆ. ಯಾವ ಹಂತಕ್ಕೆ ಹೋಗ್ಬೋದು, ಇಲ್ಲಿ ಯಾರು ಸುಳ್ಳು ಹೇಳ್ತಿದ್ದಾರೆ, ಯಾರು ನಿಜ ಹೇಳ್ತಿದ್ದಾರೆ ಅನ್ನುವ ಪ್ರಶ್ನೆಗಳು ಎದ್ದೇಳುತ್ತೆ ವಿಜಯ್.
ಎಕ್ಸಾಕ್ಟ್ಲಿ ನಾಗೇಂದ್ರ ಬಾಬು, ಇದೇ ವಿಚಾರ ಕೂಡ ಸಾರ್ವಜನಿಕವಾಗಿ ಕೂಡ ಒಂದಷ್ಟು ಕುತೂಹಲದ ಜೊತೆಗೆ ಸಾಕಷ್ಟು ಕೂಡ ಪ್ರಮುಖ ವಿಚಾರ ಆಗಿರುವಂಥದ್ದು. ಯಾಕೆ ಅಂತಂದ್ರೆ ಬರ ಪರಿಹಾರ ವಿಚಾರ ಸಂಬಂಧಪಟ್ಟಂತೆ ಏನು ಕಳೆದ 2 ತಿಂಗಳಿಂದ ರಾಜ್ಯ ಸರ್ಕಾರ ಕೇಂದ್ರದ ವಿರುದ್ಧ ಆರೋಪ ಮಾಡ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ಕೇಂದ್ರ ಗೃಹ ಸಚಿವ amit shah ಅವರು ಉತ್ತರವನ್ನ ಕೊಟ್ಟರು, ರಾಜ್ಯ ಸರ್ಕಾರ ತಿರುಗೇಟನ್ನ ಕೊಟ್ಟಿರುವಂಥದ್ದು, ಉತ್ತರವನ್ನ ಕೊಟ್ಟಿರುವಂಥದ್ದು. ಏನು, ರಾಜ್ಯ ಸರ್ಕಾರ ಬರ ಪರಿಹಾರ ಸಂಬಂಧಪಟ್ಟಂತೆ ಮನವಿಯನ್ನ ತಡವಾಗಿ ಸಲ್ಲಿಸಿತು. ಮುಂಚೆ ಸಲ್ಲಿಸಿದ್ರೆ ಬರ ಪರಿಹಾರ ಬಿಡುಗಡೆ ಆಗ್ತಾ ಇತ್ತು, ತಡವಾಗಿ ಸಲ್ಲಿಸಿತು. ಈಗ ಎಲೆಕ್ಷನ್ ಚುನಾವಣಾ ಆಯೋಗ ನೀತಿ ಸಮಿತಿ ಇರೋದ್ರಲ್ಲಿ ಅದು ತಡ ಆಗಿದೆ ಅಂತ ಹೇಳಿರುವಂಥದ್ದು. ಅದಕ್ಕೆ ಪ್ರತ್ಯುತ್ತರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸವಾಲನ್ನು ಹಾಕಿರುವಂಥದ್ದು, ನಾವು ಇನ್ ಟೈಮ್ ಸಲ್ಲಿಸಿದ್ದೇವೆ, ಒಂದ್ ವೇಳೆ ಸುಳ್ಳಾದ್ರೆ ಏನು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಅಂತ ನೇರವಾಗಿ ಸವಾಲು ಹಾಕಿರುವಂಥದ್ದು. ನೀವು ಆಗಲೇ ಹೇಳಿದ ರೀತಿಯಲ್ಲಿ ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಯಾಕೆ ಪ್ರಶ್ನೆ ಉದ್ಭವ ಆಗುತ್ತಂದ್ರೆ, ಅದಕ್ಕೆ ಸಂಬಂಧಪಟ್ಟದ್ದು ಇಬ್ಬರು ಅಂದ್ರೆ ಕೇಂದ್ರ ಗೃಹ ಸಚಿವರು, ಬೇರೆ ಯಾರು ವಕ್ತಾರರು ಅಥವಾ ಸಚಿವರು ಅಂದ್ರೆ ಬೇರೆ ಯಾರು ಹೇಳಿದ್ರೆ ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇರಲಿಲ್ಲ, ಹೌದು ರಾಜಕೀಯವಾಗಿ ಆರೋಪ ಅಂತ ಹೇಳ್ಬೋದಾಯ್ತು. ಕೇಂದ್ರ ಗೃಹ ಸಚಿವರು ಅವರ ಇಲಾಖೆ ವ್ಯಾಪ್ತಿಗೆ ಬರುವಂತಹ ಬರ ಪರಿಹಾರ ಬಿಡುಗಡೆ ಸಂಬಂಧಪಟ್ಟಂತೆ ಅವರೇ ಖುದ್ದು ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಸ್ಪಷ್ಟೀಕರಣ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಈಗ ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತೊಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ್ತಾ ಇರುವಂತದ್ದು, ಅಕ್ಟೋಬರ್ ತಿಂಗಳಲ್ಲಿ ಕೂಡ ಕೇಂದ್ರ ಬರ ಪರಿಹಾರ ಸಂಬಂಧಪಟ್ಟಂತೆ ಏನು ತಂಡ ಬಂದಿತ್ತು, ಆ ತಂಡ ವರದಿ ಕೊಟ್ಟಿದೆ ಅಂತ ಹೇಳ್ತಾ ಇರುವಂತದ್ದು. ಜೊತೆಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ.